Las Vegas ನಾವು ರೀಚ್ ಆಗಿದ್ದು death valley national park. ಇಲ್ಲಿ ನಾವು ಎರಡು ರೀತಿಯ ಎಲಿವೇಶನ್ ಅನ್ನ ನೋಡ್ಬೋದು. ಒಂದು ಹೈಯೆಸ್ಟ್ ಪಾಯಿಂಟ್ ಅನ್ನ ನೋಡ್ಬೋದು, ಮತ್ತೊಂದು ಲೋಯೆಸ್ಟ್ ಪಾಯಿಂಟ್ ಅನ್ನ ಕೂಡ ನೋಡ್ಬೋದು. ಹೈಯೆಸ್ಟ್ ಪಾಯಿಂಟ್ ನ ನೀವು ನೋಡ್ಬೇಕಂತ ಹೇಳಿದ್ರೆ ಮೌಂಟ್ ವಿಟ್ನಿಯನ್ನ ವಿಸಿಟ್ ಮಾಡಬೇಕು. ಲೋಯೆಸ್ಟ್ ಪಾಯಿಂಟ್ ಅನ್ನ ನೋಡ್ಬೇಕಂತ ಹೇಳಿದ್ರೆ ಬ್ಯಾಡ್ ವಾಟರ್ ಬೇಸಿನ್ಗೆ ನೀವು ವಿಸಿಟ್ ಮಾಡಬೇಕು. ಎರಡು ಕೂಡ ಯುನೈಟೆಡ್ ಸ್ಟೇಟ್ನ ಬ್ಯೂಟಿಫುಲ್ ಲೊಕೇಶನ್ ಅಂತಾನೆ ಹೇಳ್ಬೋದು. ಬ್ಯಾಡ್ ವಾಟರ್ ಬೇಸಿನಲ್ಲಿ ನಿಮಗೆ ತುಂಬಾ ಹಾಟ್ ಅನ್ಸಿದ್ರೆ ಹೈಯೆಸ್ಟ್ ಪಾಯಿಂಟ್ಗೆ ನೀವು ಮೌಂಟ್ ವಿಟ್ನ ವಿಸಿಟ್ ಮಾಡಿದಾಗ ತುಂಬಾ ಕೋಲ್ಡ್, ಚಳಿ ಅಂತ ಅನ್ಸುತ್ತೆ. ಅಷ್ಟು ಬ್ಯೂಟಿಫುಲ್ ಆದ ಲೊಕೇಶನ್ಗಳಲ್ಲಿ ಈ ಎರಡು ನನಗೆ ತುಂಬಾ ಇಷ್ಟ ಆದದ್ದು. ಫರ್ನೆಸ್ ಕ್ರೀಕ್ ವಿಸಿಟರ್ ಸೆಂಟರ್ಗೆ ವಿಸಿಟ್ ಮಾಡಿ ಅಲ್ಲಿ ಮಕ್ಕಳಿಗೆ ನಾವು ಜೂನಿಯರ್ ರೇಂಜರ್ ಪ್ರೋಗ್ರಾಮನ್ನು ಅಟೆಂಡ್ ಮಾಡಿಸಿ ಅವರಿಗೆ ಬ್ಯಾಡ್ಜನ್ನು ಕೊಡಿಸ್ಬೋದು. ಜೂನಿಯರ್ ರೇಂಜರ್ ಬ್ಯಾಡ್ಜನ್ನು ಕೊಡಿಸಿದ್ರೆ ತುಂಬ ತುಂಬ ಇಷ್ಟಪಡ್ತಾರೆ. Mount Whitney highest point above sea level ಯಾಕೆ ಅಂತ ಹೇಳಿದ್ರೆ fourteen thousand five hundred and five feet ಇದೆ. Bad water basin below sea level ಇರೋದು. ಇದರ ಫೀಟ್ ಬಂದು ಟೂ ಏಯ್ಟಿ ಟೂ ಇದೆ. ಈ ಎರಡು ಪಾಯಿಂಟ್ಸು ಸಿನಿಕ್ ವ್ಯೂ ಅಂತ ಹೇಳ್ತಾರಲ್ಲ, ಪ್ಯಾರಾನಾಮಿಕ್ ವ್ಯೂಸ್ ಅಂತ ಹೇಳ್ತಾರಲ್ಲ, ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂಸ್ ಅಂತ ಹೇಳ್ತಾರಲ್ಲ, ಇದನ್ನೆಲ್ಲ ನಾವು ಹೈಕಿಂಗ್ ಮತ್ತೆ ಪಾಪ್ಯುಲರ್ ಡೆಸ್ಟಿನೇಷನ್ಸ್ ಅಲ್ಲಿ ನಾವು ಚೂಸ್ ಮಾಡ್ಕೊಳ್ಬೋದು. ನಿಮ್ಗೇನಾದ್ರೂ ಒನ್ ಡೇ ಅಥವಾ ಟೂ ಡೇ ಪ್ಲಾನ್ಸ್ ಇದ್ರೆ ಅದರಲ್ಲಿ ಇಂಪಾರ್ಟೆಂಟ್ ಲುಕ್ಔಟ್ ಪಾಯಿಂಟ್ಸ್ ಅನ್ನ ನೀವು ನೋಟ್ ಮಾಡಿಕೊಂಡು ಹಾಫ್ ಡೇ ಇದ್ರೆ ಅಥವಾ ಒನ್ ಡೇ ಇದ್ರೆ ಅಥವಾ ಟೂ ಡೇಸ್ ಇದ್ರೆ ನೀವು ಪ್ಲಾನ್ ಮಾಡಿಕೊಂಡು ವಿಸಿಟ್ ಮಾಡಿ. ಇದು ತುಂಬಾ ಬೆಸ್ಟ್ ಪ್ಲಾನ್ ಅಂತಾನೆ ಹೇಳ್ಬೋದು. ನೀವು ಪ್ಲಾನ್ ಮಾಡದೆ ಏನಾದರೂ ಹೋದ್ರೆ ಟೈಮ್ ವೇಸ್ಟ್ ಆಗಿಬಿಡುತ್ತೆ. death valley ನ್ಯಾಷನಲ್ ಪಾರ್ಕು ತುಂಬ ದೊಡ್ಡದಾಗಿರೋದ್ರಿಂದ ನಾವು ಕವರ್ ಮಾಡೋದಕ್ಕೆ ಆಗೋದಿಲ್ಲ. ವಿಸಿಟರ್ ಸೆಂಟರ್ಗೆ ವಿಸಿಟ್ ಮಾಡಿ ಮ್ಯಾಪ್ಗಳನ್ನು ತಗೊಳ್ಳೋದನ್ನ ಮರಿಬೇಡಿ, ಇದು ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಕಾಗೆಗಳು, ಕಾಗೆಗಳನ್ನು ಇಲ್ಲಿ ರೇವನ್ ಅಂತ ಕರೀತಾರೆ. ರೇವನ್ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಕಾಕ ಅನ್ನಲ್ಲ, ಬೇರೆ ಥರ ಕೂಗ್ತಾ ಇರುತ್ತೆ.